ಒಂದೇ ಸರಿ ಬಜೆಟ್ ಆಗೋದು 6 ತಿಂಗಳಲ್ಲಿ ನಾನು ಹೇಳಿದ್ದೆ. ಈಗ ಬಜೆಟ್ ಬರ್ತದೆ, ಬಜೆಟ್ ಅಲ್ಲಿ
ಏನ್ ನಿರೀಕ್ಷೆ ಮಾಡ್ಬೋದು ಸರ್ ಮುಂದಿನ ಬಜೆಟ್ ಅಲ್ಲಿ?
ಈ ಸಲ ಬಜೆಟ್ನಲ್ಲಿ ಕೋಲಾರದ ಬಗ್ಗೆ ಏನಿದೆ ಸರ್?
ಸರ್, ಏನ್ ನಿರೀಕ್ಷೆ ಮಾಡ್ಬೋದು ಸರ್ ಮುಂದಿನ ಬಜೆಟ್
ಯಾವುದು
ಕೋಲಾರದ ಬಗ್ಗೆ ಏನ್ ಡೆವಲಪ್ಮೆಂಟ್ಸ್, ಏನ್ ಡಿಮ್ಯಾಂಡ್ಸ್ ಮಾಡ್ತೀರಾ
ಅಲ್ಲಿ?
ಇದೇ ಹೇಳಿದ್ನಲ್ಲ ಈಗ ಇಷ್ಟೊತ್ತು, ಇಂಟಿಗ್ರೇಟೆಡ್ ಟೌನ್ಶಿಪ್ ದುಡ್ಡು ಎಲ್ಲೈತೆ?
ಸರ್ಕಾರಕ್ಕೆ? ಅದು ಇದೆ ಸರ್, ಮೊದಲಿಂದ ಇದೆ ಸರ್.
ಎಲ್ಲೈತೆ ಹೇಳ್ರಿ, ಅದೇ ಎಲ್ಲ
ಈಗ ಬರೋ ಬಜೆಟ್ ಅಲ್ಲಿ ಸರ್, ಈಗ ಬರೋ ಬಜೆಟ್.
ಅಲ್ಲ, ನೆಕ್ಸ್ಟ್
ಐತೆ ಅಂತ ಹೇಳ್ತೀರಲ್ಲ, ಮತ್ತೆ ಸುಳ್ಳಂತದ್ದೇ ಆಯ್ತಲ್ಲ. ಯಾವುದು ಇಲ್ಲ ಯಜಮಾನ್ರ, ಜಾಗ ಐತೆ ಅಷ್ಟೇನೆ, ಪ್ರಾಜೆಕ್ಟ್ ದುಡ್ಡಿಲ್ಲ. ಈ ಬಜೆಟ್ ಅಲ್ಲಿ ಹಾಕ್ಸ್ಬೇಕು. ರಿಂಗ್ ರೋಡ್ಗೆ ದುಡ್ಡು ಕ್ಯಾನ್ಸಲ್ ಮಾಡಿದ್ರು, ಈ ಬಜೆಟ್ ಅಲ್ಲಿ ಹಾಕ್ಸ್ಬೇಕು. ಹಾಸ್ಪಿಟ್ಲ್ಗೆ ಹೇಳಿದ್ವಿ, ಈ ಬಜೆಟ್ ಅಲ್ಲಿ ಹಾಕ್ಸ್ಬೇಕು. ಎಲ್ಲ ಈ ಬಜೆಟ್ ಅಲ್ಲಿ ಹಾಕ್ಸ್ಬೇಕು.
ಪ್ರವಾಸೋದ್ಯಮ
ಕೋಲಾರ ನಗರಸಭೆ
ಪ್ರವಾಸೋದ್ಯಮದ 10 ವರ್ಷಗಳಿಂದನೂ ಒಂದೇ ಸ್ಟೇಟ್ಮೆಂಟ್.
ಕೋಲಾರ ನಗರಸಭೆಯನ್ನ ಮಹಾನಗರ ಪಾಲಿಕೆ ಹೇಗೆ ಮಾಡ್ತೀರಾ?
ಕೋಲಾರ ಮಹಾನಗರ ಪಾಲಿಕೆ ಮಾಡಬೇಕು ಅಂದ್ರೆ 3 ಲಕ್ಷ ಜನ ಇರಬೇಕು, ಹತ್ತತ್ರ 2.5 ಲಕ್ಷ ಜನ ಆದ್ರೂ ಇರಬೇಕು. ಆದ್ರೂ ನಿಮ್ಮ ಶಾಸಕರು ಅದನ್ನ ಮಾಡಲೇಬೇಕು ಅಂತ ಬಲವಂತ ಮಾಡಿದ್ದಾರೆ. ಅದು ಜನಸಂಖ್ಯೆ ಆಧಾರದ ಮೇಲೆ ಮಾಡೋದು. ಇಡೀ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೋಲಾರದಲ್ಲಿ ಎಷ್ಟು ಜನಸಂಖ್ಯೆ ಇದೆ? ಕೋಲಾರ ಕ್ಷೇತ್ರದಲ್ಲಿ,
2.10, 2.25 ವೋಟರ್ಸ್ ಜನಸಂಖ್ಯೆ.
ಕೋಲಾರ ಕ್ಷೇತ್ರದಲ್ಲಿ ಇರೋದೇ 2.5 ಲಕ್ಷ. ಎಲ್ಲ ಹಳ್ಳಿಗಳು, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಸೇರಿಸ್ಕೊಂಡು.
ವೋಟ್ 2.5 ಲಕ್ಷ ಇದೆ, ವೋಟರ್ಸ್ 2.5 ಲಕ್ಷ.
ಹೌದು, ವೋಟರ್ಗಳ ಮೇಲೆನೆ ಮಾಡೋದು, ಇನ್ನೇನು ಮತ್ತೆ ಜನಗಳ ಮೇಲೆ.
ಪಾಪ್ಯುಲೇಷನ್
ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ.
ತಾಲೂಕಲ್ಲಿ ಜಾಸ್ತಿ ಬರುತ್ತೆ ಸರ್.
3
ಸರ್, ಈಗ ಇಂಡಸ್ಟ್ರೀಸ್
ವಿಧಾನಸಭಾ ಕ್ಷೇತ್ರ ಅಂತ ಹೋದ್ರೆ
ಸರ್,
ಬಂದು ಏನಾದ್ರು ಜಾಸ್ತಿ
2.5 ಲಕ್ಷ.
ಬರ್ಲಿ ಬಿಡಿ,
5 ಲಕ್ಷ ಇರ್ಬೋದು.
ತಾಲೂಕಲ್ಲಿ ಜಾಸ್ತಿ ಬರುತ್ತೆ.
ಹೇಳ್ಮೇಲೆ ಹೇಳ್ತೀನಿ, let me complete. ಆಯ್ತಾ ಕ್ವಶನ್?
ಏ, ಅವ್ನು ಮಾತಾಡ್ಲಿ ಇದ್ರು ಸರ್, ಇರಿ ಸರ್,
ಔಟರ್ ಜಾಸ್ತಿ ಈಗ ಜಾಸ್ತಿ ಆಗಿದೆ ಪಾಪ್ಯುಲೇಷನ್.
ಒಂದು ನಿಮಿಷ ಇರಿ.
ಅರ್ಬನ್ ಡೆವಲಪ್ಮೆಂಟ್ ಆಕ್ಟ್ ಅಲ್ಲಿ ಯಾವುದೇ ನಗರಸಭೆಗಳನ್ನ ಮಹಾನಗರ ಪಾಲಿಕೆಗಳಿಗೆ ಮೇಲ್ದರ್ಜೆಗೇರಿಸಲಿಕ್ಕೆ ತನ್ನದೇ ಆದ ಮಾನದಂಡಗಳನ್ನ, ನೀತಿ ನಿಯಮಗಳನ್ನ, ನಿಯಮಾವಳಿಗಳನ್ನ ರಚನೆ ಮಾಡ್ಕೊಂಡಿದೆ.
ಕೇಳೋದಿಲ್ಲ ನೀವು, ಕೇಳೋದು ಆಮೇಲೆ ಕೇಳಿ. ಕೇಳ್ದಿರ ಹಳೇದು ಅಂತ ಹೇಳಿ.
ಅದ್ರ ಪ್ರಕಾರ 3 ಲಕ್ಷ ಜನಸಂಖ್ಯೆ ಇರಬೇಕು. ಆದರೆ ಮಂಜು ಹೇಳಿದ್ದು 2011ರಲ್ಲಿ ಜನಗಣತಿ ಆಗಿದೆ. ಆದರೆ ಹೊಸ ಜನಗಣತಿ ತಗೊಂಡ್ರೆ 2.5 ಲಕ್ಷಕ್ಕೂ ಅಧಿಕವಾಗಿ ಬರ್ತದೆ ಅಂತ ಹೇಳಿ ನಾನು DC ಅವ್ರಿಗೆ ಒಂದು ರಿಪೋರ್ಟ್ ಕೊಡೋಕ್ಕೆ ಹೇಳಿದ್ದೀನಿ, ಪ್ರಪೋಸಲ್ ಕಳಿಸ್ತೀನಿ. ಈಗಾಗಲೇ ರಾಯಚೂರು ಮತ್ತು ಹಾಸನ ಇದನ್ನು ಮಹಾನಗರ ಪಾಲಿಕೆಗಳನ್ನಾಗಿ ಏರಿಸಲಿಕ್ಕೆ ಪ್ರಪೋಸಲ್ ಕೊಟ್ಟಿದ್ದು ಆಯಿತು, ಮತ್ತು ಅದನ್ನು ಕ್ಯಾಬಿನೆಟಲ್ಲೂ ಪಾಸ್ ಆಯಿತು. ಈಗ ಅದನ್ನು ಆಡಳಿತಕ್ಕೆ ನಾವು ಆಫೀಸರ್ಸ್ನೆಲ್ಲ ಹಾಕ್ತಾಯಿದ್ದೀವಿ. ಅದೇ ಥರ ಕೋಲಾರ ಸಹ ನನಗೆ ಮಾಡಲಿಕ್ಕೆ ಭಾಳ ಕುತೂಹಲ ಇದೆ, ಭಾಳ ಅದ್ರ ಬಗ್ಗೆ ಆಸಕ್ತಿ ಇದೆ. ಆದರೆ ಜನಸಂಖ್ಯೆಯನ್ನು ಬರಬೇಕಲ್ಲ ಅಷ್ಟಕ್ಕೆ, ಅದು ಬಂದಿದ್ದು ಟೈಮ್ಗೆ ನೋಡಿ ಮಾಡ್ತೀವಿ.
ಸರ್, ಪ್ರವಾಸೋದ್ಯಮ ತುಂಬಾ ನಿರ್ಲಕ್ಷ್ಯಕ್ಕೆ ಹೊಂಟೋಯ್ತು. 10 ವರ್ಷದಿಂದ ಇಂಥದ್ದು ನಾವು ಮಾಡಿದ್ದೀರಿ ಅಂತ ಒಂದ್ಸಲಿ ಕೂಡ ಒಂದು ಪ್ರೆಸ್ ಮೀಟಲ್ಲಿ ಕೂಡ ಪ್ರವಾಸೋದ್ಯಮ ಅಭಿವೃದ್ಧಿಯಲ್ಲಿ ಇಂಥ ಕೆಲಸ ಆಗಿದೆ ಅಂತ ಹೇಳಲೇ ಇಲ್ಲ.
ಪ್ರವಾಸೋದ್ಯಮ ಅಭಿವೃದ್ಧಿ ಅಂದರೆ ಈಗಾಗಲೇ ಯಾವುದು ಗಣೇಶಂದು ಕುರುಡುಮಲೆಗೆ ಅಭಿವೃದ್ಧಿಗೆ ಒಂದಷ್ಟು ದುಡ್ಡು ಹಾಕಿದ್ದೀವಿ.
Kurudumale.
ಮತ್ತು ನಾವು ಒಂದು ಬೆಟ್ಟದಲ್ಲಿ ಒಂದು ಇದು ಮಾಡಿದ್ವಲ್ಲ, ಆದಿಮ ಜಾಗದಲ್ಲಿ, ಅದರಲ್ಲಿ 1 ಕೋಟಿ ರೂಪಾಯಿ ಹಾಕಿ ಅದನ್ನು ಡೆವಲಪ್ಮೆಂಟು.
ರಸ್ತೆ ರೋಪ್ವೇದು ಪ್ರಸ್ತಾಪ ಮಾಡಿಲ್ಲ
ಅದೇ, that is also development sir. ದಾರಿನೇ ಇಲ್ಲ ಅಂದರೆ ಅದು ಪ್ರವಾಸೋದ್ಯಮಕ್ಕೆ ಹೋಗೋಕೆ ಈಸಿ ಆಯ್ತದೆ ಅಂತೇಳಿ ಈ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ.
ರೋಪ್ವೇದು ಒಂದು ಪ್ರಸ್ತಾಪ ಮಾಡಿಲ್ಲ ಸರ್.
ಯಾವ್ಯಾವುದಕ್ಕೆ ಯಾವುದು ರೋಪ್ವೇ ಇಲ್ಲ, ಪ್ರಪೋಸಲ್ಸ್ ಏನು ಬಂದಿಲ್ಲಪ್ಪ.
Sir sir sir
proposal ನೋಡೋಣ, MLA ಅವ್ರ proposal ಕೊಟ್ಟರೆ ಮಾತಾಡ್ತೀನಿ ನಾನು.
Sir, DCC bank ಮತ್ತೆ ಈ ಕೋಚಿಮುಲ್, ಅಂದರೆ ಇದು
sir Kolaramma
DCC ಬ್ಯಾಂಕ್ದು.
ಕೋಮುಲ್ದು ಸರ್, ಎರಡು ಎಲೆಕ್ಷನ್ಸ್ ಏನು ಮಾಡ್ತೀರಿ ಸರ್?
ಎಸ್ ಸರ್, ಒಂದು ನಿಮಿಷ. DCC bank ಹೇಳ್ಬಿಡ್ತೀನಿ ಬ್ರದರು.
ಹಾಂ,
DCC ಬ್ಯಾಂಕ್ದು ಅವ್ಯವಹಾರ ನಡೆದಿದೆ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹೋಗಿದ್ದಾರೆ ಹಲವಾರು ಜನ. ಅದ್ರ ಮೇಲೆ ಸ್ಟೇ ಇದೆ, ಅದ್ರ ಮೇಲೆ ಸ್ಟೇ ಇದೆ. ಅದ್ರ ಜೊತೆಲಿ ಈ ಕಡೆ ಹೊಸ ತಾಲೂಕುಗಳು ಮಂಚನಹಳ್ಳಿ ಹೋಬಳಿ ಅಲ್ಲ ಅದು, ಮಂಚನಹಳ್ಳಿ ಚೇಳೂರು ಹೋಬಳಿಯನ್ನ ತಾಲೂಕುಗಳ ಇದಕ್ಕೆ ಸೇರಿಸ್ಬೇಕು ಅಂತ ಹೇಳಿ ಪ್ರಪೋಸಲ್ಸ್ ಇದೆ. ಇದು ಕೋರ್ಟಲ್ಲೂ ಕೇಸ್ ಇದೆ. ಇದು ತೀರ್ಮಾನ ಆದ ತಕ್ಷಣ DCC ಬ್ಯಾಂಕಿಗೆ ಚುನಾವಣೆ ನಡೆಸುವಂಥ ಕೆಲಸ ಮಾಡ್ತೀವಿ.
ಕೋಮುಲ್ ಸರ್.
ಕೋಮೂಲು ಸಹ ಅದು ಕೋರ್ಟಲ್ಲಿದೆ. ಈಗ ಹಲವಾರು ಭಾಗಗಳು ಯಾವ್ದು ಸೇರ್ಕೋಬೇಕು. ಈಗ ಮಂಜು ಹೇಳ್ತಾರೆ ಕೋಲಾರದಿಂದ ಸಂಘಗಳನ್ನ ಪಕ್ಕದ ತಾಲೂಕಿಗೆ ಹಾಕ್ಬಾರ್ದು ಅಂತ. ಪಕ್ಕದ ತಾಲೂಕು ಅವ್ರು ಕೇಳ್ತಾರೆ ಇನ್ನೊಂದಷ್ಟು ಸೇರಿಸಿ ನಮ್ಗೆ ಹಾಕ್ಬೇಕು ಅಂತ ಹೇಳಿ. ಅದರಿಂದ ಎಲ್ಲರಿಗೂ ಅವ್ರವ್ರ ಕ್ಷೇತ್ರಗಳ ಬಗ್ಗೆ ಇಂಟ್ರೆಸ್ಟ್ ಇದೆ, ಕುತೂಹಲ ಇದೆ, ಅದ್ರ ಬಗ್ಗೆ ಆಸಕ್ತಿ ಇದೆ.
ಅಲ್ಲ ಸರ್, ಸರ್
ಅದರಿಂದ ಕೋರ್ಟ್ಗೆ ಹೋಗಿದ್ದಾರೆ. ಅದು ತೀರ್ಮಾನ ಆಗಿದ ತಕ್ಷಣ ಮಾಡ್ತೀವಿ.
ಅಲ್ಲ, ನಮ್ಮ ಇದೇನು ಅಂದರೆ ಈ ಮೈಕ್ರೋ ಫೈನಾನ್ಸ್ಗಳದ್ದು ಇಶ್ಯೂಸ್ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಬ್ಯಾಂಕ್ಗಳಲ್ಲಿ ಯಾವಾಗ ಸಾಲ ಕೊಡ್ತಾ ಇಲ್ಲ ಅವ್ರುಗಳೆಲ್ಲ ಜನ ಕೊಡ್ತಾ ಇಲ್ಲ ಸರ್, ಕೊಡ್ತಾ ಇಲ್ಲ
ಎಷ್ಟು ಬ್ರದರ್? ಇಲ್ಲ, ಕೊಡ್ತಾ ಇದ್ದಾರೆ. ಯಾಕೆ DCC bank ಸಾಲ ಕೊಡ್ತಾ ಇಲ್ಲ?
ಮಹಿಳೆಯರಿಗೆ
ಸರ್,
ನೆಕ್ಸ್ಟ್ದಲ್ಲಿದೆ ಸರ್,
ಕೊಡ್ತಾ ಇಲ್ಲ ಸರ್.
ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ನೆಕ್ಸ್ಟ್ದಲ್ಲಿದೆ ಸರ್.
ಮಹಿಳೆಯರಿಗೆ ಕೊಡ್ತಾ ಇಲ್ಲ ಸರ್.
ನಾನು ವಿಚಾರಿಸಿದೆ, ಅಧ್ಯಕ್ಷರಿಲ್ಲ ಅಷ್ಟೇ.
ಅಲ್ಲ, ಕೊಡ್ತಾ ಇಲ್ಲ ಸರ್, ಸಾಲ ಕೊಡ್ತಾ ಇಲ್ಲ ಸರ್. 2 ವರ್ಷ ಆಗಿದೆ ಸಾಲ ಕೊಟ್ಟು
ಇಲ್ಲ.
ಇಲ್ಲ ಸರ್, CCC ಬ್ಯಾಂಕಲ್ಲಿ ಕೊಡ್ತಾ ಇಲ್ವಲ್ಲ.
ಸರ್, 2 ವರ್ಷ ಆಗಿದೆ ಸಾಲ ಕೊಟ್ಟು
ಈಗ ಮೈಕ್ರೋ ಫೈನಾನ್ಸ್ ನೀವು ಬಹಳ
ನಿನ್ನೆನೂ ಕೇಳಿ, ನಿನ್ನೆ ಕೇಳಿದಲ್ಲ ನಾವು.
ಸರ್. ಸರ್
ಇಲ್ಲ ಸರ್.
ಯಾವ ಸರ್, ನಮ್ಮ ಹುಡುಗರೆ ತಗೊಂಡಿದ್ರು, ಅದೇ ವಾಪಸ್ ಕೊಟ್ಟಿಲ್ಲ, ರಿನ್ಯೂವಲ್ ಆಗಿಲ್ಲ.
ಈಗ ಒಂದೇ ಡೈರೆಕ್ಟರ್ ಈಗ.
ನಮ್ಮ ಹುಡುಗರೆ ತಗೊಂಡಿದ್ದು ಕೊಟ್ಟಿಲ್ಲ ಅಮೌಂಟ್.
ಸರ್.
ಹಾ.